ನಾನು ಇಷ್ಟು ದಿನನ ನಮ್ಮ ಯಜಮಾನ್ರು ಏನೋ ಕೆಲಸದ ಒತ್ತಡದ ಮೇಲೆ ಈ ತರ ಎಲ್ಲ ಸಿಟ್ಟು ಮಾಡ್ಕೊಂತಾರೆ. ಹೋಗ್ಲಿ ಬಿಡು, ಒಂದಲ್ಲ ಒಂದ್ ದಿವಸ ನನ್ನ ಪ್ರೀತಿ ಏನು ಅಂತ ಅರ್ಥ ಆಗುತ್ತೆ ಅವ್ರಿಗೆ ಅಂತ ತಿಳ್ಕೊಂಡಿದ್ದೆ. ಕೆಲಸದ ಒತ್ತಡ ಅಲ್ಲ, ಅವಳು ಇನ್ನೊಬ್ಳು ಅವಳು ಇಟ್ಕೊಂಡಿದ್ದಾರೆ, ಅದಕ್ಕೆ ನನ್ ಕಂಡ್ರೆ ಸ್ವಲ್ಪನೂ ಪ್ರೀತಿನೇ ಇಲ್ಲ ಅವ್ರಿಗೆ. ಹಾ, ಹಂಗಿದ್ಮೇಲೆ ನಾನು ಯಾಕೆ ಈ ಮನೇಲಿರ್ಲಿ, ಹೋಗ್ತೀನಂತ ಅವ್ರ ಮನೆಗೆ. ಇದೇನಿದು, ನಮ್ ಕವಿತಾ ಬ್ಯಾಗ್ ತಗೊಂಡು ಎಲ್ಲಿಗೆ ಹೋಗ್ತಾ ಇದ್ದಾಳೆ? ಕವಿತಾ, ಕವಿತಾ ಎಲ್ಲಿಗೆ ಹೋಗ್ತಾ ಇದೆಯಮ್ಮ? ನನ್ ತವ್ರ ಮನೆಗೆ ಹೋಗ್ತಾ ಇದ್ದೀನತ್ತೆ. ಹಾ, ಇನ್ಮೇಲೆ ಯಾವತ್ತೂ ಈ ಮನೆಗೆ ಬರಲ್ಲ. ನನಗೂ ಈ ಮನೆಗೂ ಇದ್ದಿದ್ರು ನಾ ಇವತ್ತಿಗೆ ತೀರೋಯ್ತು. ಬರ್ತೀನತ್ತೆ, ಅಲ್ಲ ಹೋಗ್ತೀನತ್ತೆ. ಏನು ಈ ಮನೆಗೆ ಬರಲ್ವಾ? ಯಾಕೆ, ಏನಾಯ್ತು ಅಂತದ್ದು? ಹಾ ಕವಿತಾ ನಿಂತ್ಕೊಳ್ಳೆ, ನಾನು ಕೇಳ್ತಾ ಇದ್ದೀನಿ ತಾನೇ. ಏನು ಕಾರಣ ಹೇಳ್ದೆ ಈ ತರ ನೀನ್ ಬೇಜಾರ್ ಮಾಡ್ಕೊಂಡು ಅಳ್ತಾ ತವ್ರ ಮನೆಗೆ ಹೋಗ್ತೀನಿ, ಇನ್ಮೇಲೆ ಬರಲ್ಲ ಅಂದ್ರೆ ಏನೇ ಅರ್ಥ? ನಿಂತ್ಕೊಳ್ಳೆ. ಏನಾಯ್ತಮ್ಮ ಕವಿತಾ, ಯಾಕೆ ಯಾಕೆ ಬೇಜಾರ್ ಮಾಡ್ಕೊಂಡಿದ್ಯಾ? ಯಾರನ್ನ ಏನನ್ನ ಬೈದ್ರೇನೆ ನಿನ್ನ? ಹಾ ಹೇಳೆ ಗಂಗಾ, ಏನನ್ನ ನಿನ್ ಕೂಟ ಏನನ್ನ ತಪ್ಪಾಗಿ ಮಾತಾಡಿದ್ಲೇನೆ? ನೀನ್ ಏನನ್ನ ಬೈದ್ಲೇನೆ? ಗಂಗಾ, ಈ ಕವಿತನ್ಗೆ ಏನಾನ ಬೈದೇನೆ? ಹಾ, ಯಾಕೆ ಅವಳು ಬೇಜಾರ್ ಮಾಡ್ಕೊಂಡು ತವ್ರ ಮನೆಗೆ ಹೋಗ್ತೀನಿ ಅಂತ ಹೇಳ್ತಿದ್ದಾಳೆ, ಇನ್ಮೇಲೆ ಬರಲ್ಲ ಅಂತಾನು ಹೇಳ್ತಿದ್ದಾಳೆ, ಏನೇ ಮಾಡ್ದೆ? ಹಾ ಅಯ್ಯೋ ಅತ್ತೆ, ಇದ್ರಲ್ಲಿ ಗಂಗುಂದೇನು ತಪ್ಪಿಲ್ಲ, ಅವಳೇನು ಅನ್ಲಿಲ್ಲ ನನ್ನ. ಹೌದಾ? ಮತ್ ಯಾರು ಏನಂದ್ರಮ್ಮ? ಈಗ ಏನಾಯ್ತು ಅಂತದ್ದು? ಮನೆ ಬಿಟ್ಟು ಹೋಗಂತದ್ದು ಏನಾಯ್ತಮ್ಮ ಕವಿತಾ, ಹೇಳು. ಬೇಡ ಬಿಡಿ ಅತ್ತೆ, ಆ ವಿಷಯ ಹೇಳಿದ್ರೆ ನೀವು ಸಹಿಸ್ಕೊಂಬಲ್ಲ, ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ. ನಾನು ಹೋಗ್ತೀನಿ ಬಿಡಿ. ಅಯ್ಯೋ, ಹಿಂಗ್ ಹೋಗ್ತೀನಿ ಹೋಗ್ತೀನಿ ಅಂತ ಹೇಳಿದ್ರೆ ಏನಾಯ್ತು ಅಂತ ಹೇಳ್ಬೇಕು ತಾನೆ? ಆ ಅದ್ ಏನೇ ಸಮಸ್ಯೆ ಇದ್ರೂ ಬಗೆಹರ್ಸನ ಮನೆ ಕೂತ್ಕೊಂಡು ನಡಿಯಮ್ಮ ಒಳಕ್ಕೆ. ಆ ಏನ್ ಕಾರಣನಂತನಾದ್ರೂ ಹೇಳು. ಅತ್ತೆ, ಕವಿತಾ ಅಂತನೋ ಇವತ್ತು ಯಾಕೆ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ ಅಂತನ ಹೇಳೋದು ಇಲ್ಲ, ಹೇಳಕ್ಕೆ ನಾಚಿಕೆ ಮುಜುಗರ. ಪಾಪ, ತನ್ ಗಂಡನ್ ಬಗ್ಗೆನೆ ತಾನು ಹೆಂಗ್ ಹೇಳಕ್ಕಾಗುತ್ತೆ ಹೇಳು ಆ ವಿಷಯನ? ಹಾ ಅಂದ್ರೆ ಏನೇ ಹೇಳ್ತಾ ಇದೀಯ ಗಂಗಾ? ಏನೇ ಮಾಡ್ದ ಚಂದ್ರು? ಏನಾದ್ರೂನು ಒಡದ್ದ ಕವಿತನ? ಹಾ ಹೇಳೆ. ಅಯ್ಯೋ ಅತ್ತೆ, ಅವರು ಭಾವನವರು ಹೊಡೆದಿದ್ರು ಕವಿತಕ್ಕ ಈ ತರ ಎಲ್ಲ ನಮ್ಮ ಮನೆ ಬಿಟ್ಟು ಹೋಗ್ತಾ ಇರ್ಲಿಲ್ಲ. ಹಾ, ಏನೋ ಗಂಡ ಹೆಂಡತಿ ಮಧ್ಯೆ ಜಗಳ ಬರುತ್ತೆ ಅಂತನ ಅವರು ಅರ್ಥ ಮಾಡ್ಕೊಂಡು ಅದನ್ನೆಲ್ಲೂನು ಹೊರ್ಗಡೆನೂ ಹೇಳ್ತಾ ಇರ್ಲಿಲ್ಲ, ಯಾರಿಗೂ ಗೊತ್ತೇ ಆಗ್ತಾ ಇರ್ಲಿಲ್ಲ. ಆದ್ರೆ ಆ ತರ ಕೆಲಸ ಮಾಡಿಲ್ಲ ಅವರು. ಚಂದ್ರು ಅವರು ಮರ್ಯಾದೆ ಮನೆ ಮರ್ಯಾದೆ ಹೋಗುವಂತ ಕೆಲಸ ಮಾಡಿದ್ದಾರೆ, ಹೆಂಡತಿಗೆ ಮೋಸ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಬೇಜಾರಲ್ಲಿ ಕವಿತಾ ಊರಿಗೆ ಹೋಗ್ತಾ ಇದ್ದಾರೆ. ಗಂಗಾ, ಸ್ವಲ್ಪ ಅರ್ಥ ಆಗಂಗೆ ಹೇಳ್ತೀಯಾ ಏನಾಯ್ತು ಅಂತನಾ? ಗಂಗಾ ಸುಮ್ನೆ ಇರು, ಅದನ್ನೆಲ್ಲ ಹೇಳಕ್ ಹೋಗ್ಬೇಡ ಅತ್ತೆಗೆ. ಹಾ ಅಯ್ಯೋ ಕವಿತಕ್ಕ, ಹೇಳ್ದಿದ್ರೆ ನೀವ್ ಯಾಕೆ ಮನೆ ಬಿಟ್ಟು ಹೋಗ್ತಿದ್ಯಾ ಅಂತ ಅವ್ರಿಗೆ ಏನು ಅರ್ಥ ಆಗ್ಬೇಕು ಹೇಳ್ರಿ. ಹಾ ಕಾರಣನಾದ್ರೂ ಹೇಳ್ಬೇಕು ತಾನೆ? ನೀವ್ ಹೇಳಿಲ್ಲ ಅಂದ್ರೆ ಪರವಾಗಿಲ್ಲ, ನಾನೇ ಹೇಳ್ತೀನಿ ಬಿಡಿ, ನಿಮ್ಗೆ ಮುಜುಗರ ಆಗುತ್ತೆ ಗಂಡನ್ ಬಗ್ಗೆ ಪಾಪ ಹೇಳ್ಕೊಳಕ್ಕೆ. ಗಂಗಾ ಬೇಗ ಹೇಳ್ತೀಯಾ ಏನ್ ಮಾಡ್ದ ಅಂತನಾ? ಅತ್ತೆ, ನಾನು ಇದ್ದಿದ್ದಂಗೆ ಹೇಳ್ತೀನಿ, ನೀವು ನನ್ನೇನು ಬೈಯಕ್ ಹೋಗ್ಬೇಡ್ರಿ. ನೀವೇನಿದ್ರು ಕೇಳೋದಿದ್ರೆ ನಿಮ್ ಮಗನ್ ಕೇಳ್ಕೋಬೇಕು ಅಷ್ಟೇನೆ. ಹಾ ನಾನು ನಿನ್ನೆ ಟೌನಿಗೆ ಹೋಗಿದ್ದೆ, ಅದೇ ಶಾಪಿಂಗ್ ಮಾಡೋಣ ಅಂತ ಹೋಗಿದ್ನಲ್ಲ ನಾನು, ಆಮೇಲೆ ಮಧುನು ಇದ್ಲು, ಆಮೇಲೆ ಅಲ್ಲಿ ಅವ್ರ ಅತ್ತೆ ರಾಜಮ್ಮನೂ ಇತ್ತು. ನಾವು ಮೂವರು ನೋಡಿದೀವಿ ಚಂದ್ರು ಅಣ್ಣ ಅದೇ ಅವರು ಕೊನೆ ಬೀದಿಲಿ ಯಾವ್ದೋ ಸಾವಿತ್ರಕ್ಕ ಅಂತ ಇದಾರಲ್ಲ, ಅವ್ರ ಮಗಳು ಇದ್ದಾಳಲ್ಲ ದಿವ್ಯಾ ಅಂತನ, ಅವಳ ಜೊತೆ ಓಡಾಡ್ತಾ ಇದ್ರು. ಅದನ್ನ ನಾವು ಕಣ್ಣಾರೆ ನೋಡಿದ್ವಿ. ನಗ್ನಗ್ತಾನ ಇಬ್ರು ಜೊತೆಗೆ ಬಟ್ಟೆ ತಮಕ್ಕೆ ಅಂತೇಳಿ ಬಟ್ಟೆ ಅಂಗಡಿಗೆ ಹೋದ್ರು, ಶಾಪಿಂಗ್ ಮಾಡ್ತಾ ಇದ್ರು. ಹಾ, ಅದನ್ನೇ ನೋಡಿರೋದ ನಾನು ಹೇಳ್ದೆ. ಅದಕ್ಕೆ ಇವರು ಸಿಟ್ ಮಾಡ್ಕೊಂಡು ಬೇಜಾರ್ ಮಾಡ್ಕೊಂಡು ಮನೆ ಬಿಟ್ಟು ಹೋಗ್ತಾ ಇದ್ದಾರೆ ಅಷ್ಟೇನೆ, ಇನ್ನೇನು ಇಲ್ಲ. ಹಾ, ನಮ್ ಚಂದ್ರು ಅಂತ ಕೆಲಸ ಮಾಡ್ತಾನ? ಏನ್ ಹೇಳ್ತಾ ಇದೀಯ ಗಂಗಾ? ನೀನ್ ಹೇಳ್ತಾ ಇರೋದು ನಿಜನಾ? ನೀನೇ ನೋಡ್ದ್ಯಾ? ಹೌದತ್ತೆ, ನನ್ ಕಣ್ಣಾರೆ ನಾನೇ ನೋಡ್ದೆ. ಏನ್ ಮಾಡ್ತೀಯ, ಆವಾಗ ಒಂದ್ ಫೋಟೋ ತಕ್ಕೋಬೇಕಾಗಿತ್ತು, ನಾನು ಎದೆ ಶಾಪಿಂಗ್ ಹೋಗ್ಬೇಕಾಗಿತ್ತಲ್ಲ, ಬಿಡು ನನ್ಗೆ ಯಾಕೆ ಅಂತ ಹೇಳಿ ನನ್ಗೆ ಅವಾಗ ನೆನಪುನೂ ಆಗ್ಲಿಲ್ಲ. ಇಲ್ದಿದ್ರೆ ನನ್ನ ಮೊಬೈಲಲ್ಲಿ ಒಂದ್ ಫೋಟೋ ತೆಗ್ದಿಟ್ಕೊಂಡಿದ್ದೆ, ಅವಾಗಾದ್ರೂ ನಿಮ್ಗೆ ನಂಬಿಕೆ ಬರೋದು. ಫೋಟೋ ತಕ್ಕೊಳ್ಳಿಲ್ಲ. ಬೇಕು ಅಂದ್ರೆ ಚಂದ್ರು ಬಾವ ಈಗ ಬಂದ್ರೆ ಅವ್ರನ್ನೇ ಕೇಳ್ರಿ, ಹಾ ಗೊತ್ತಾಗುತ್ತೆ ಸತ್ಯ ಯಾವ್ದು ಸುಳ್ಳು ಯಾವ್ದು ಅಂತನ. ನೋಡಿದ್ರತ್ತೆ, ನನಗ್ ಮೋಸ ಮಾಡ್ಬಿಟ್ರು ನಿಮ್ ಮಗ. ಅವಳು ಯಾರ ಜೊತೆನ ಖುಷಿ ಖುಷಿಯಿಂದ ಶಾಪಿಂಗ್ ಹೋಗ್ಯವ್ರೆ. ನಾನ್ ಮದ್ವೆ ಆದಾಗಿಂದ ಒಂದ್ ದಿವಸನೂ ನನ್ನ ಎಲ್ಲೂ ಕರ್ಕೊಂಡು ಹೋಗಿಲ್ಲ. ಆದ್ರೂ ನಾನು ಯಾರ ಹತ್ರನೂ ನಮ್ ಸಂಸಾರದ ಗುಟ್ಟು ಹೇಳ್ದಲೇನೆ ಸಂಸಾರ ಮಾಡ್ಕೊಂಡು ಹೋಗಿದ್ದೆ, ಗಂಡನ ಜೊತೆ ಬಾಳ್ವೆ ಮಾಡ್ಕೊಂಡು. ಆದ್ರೆ ನಿನ್ನೆ ಅವ್ರು ನೋಡಿದ್ರ ಇನ್ನೊಬ್ಳು ಹುಡುಗಿ ಜೊತೆ ಹೋಗಿದ್ದಾರೆ. ಅಯ್ಯೋ ದೇವ್ರೇ, ಇದು ಎಂತ ಕೆಲಸ ಐತೆ ಕವಿತಾ. ನಾನು ಈ ತರ ಮಾಡ್ತಾನೆ ಚಂದ್ರು ಅಂತ ತಿಳ್ಕೊಂಡಿರ್ಲಿಲ್ಲ. ಅವ್ನಿಗೊಂದ್ ಸ್ವಲ್ಪ ಮುಂಗೋಪ ಜಾಸ್ತಿ, ಕೆಲಸ ಅದು ಇದು ಅಂತ ಹೇಳಿ ಆ ತರ ಎಲ್ಲ ನಾನು ನಡ್ಕಂತಾನೆ ಅಷ್ಟೇನೆ ಅಂತ ತಿಳ್ಕೊಂಡಿದ್ದೆ. ಈ ಇನ್ನೊಂದು ಹುಡುಗಿ ಜೊತೆ ಸಂಬಂಧ ಇಟ್ಕೊಂತಾನೆ ಅಂತ ನಾನು ಕನ್ಸಲ್ಲೂ ಅಂದ್ಕೊಂಡಿರ್ಲಿಲ್ಲ ಕಣೆ. ನೀನ್ ಬೇಜಾರ್ ಮಾಡ್ಕೋಬೇಡ, ನಡಿ ಒಳಕ್ಕೆ, ನಾನಿದ್ದೀನಿ. ಅವ್ನು ಬಂದ ತಕ್ಷಣ ನಾನೆಲ್ಲ ವಿಚಾರಿಸ್ತೀನಿ. ನಡಿ, ನೀನು ತವ್ರ ಮನೆಗೆ ಹೋಗೋದ್ ಬೇಡ. ಇಲ್ಲ ಅತ್ತೆ, ಅವರಂತೂ ನನ್ನ ಹೆಂಡತಿ ಅಂತ ಒಪ್ಕೊಂಡಿಲ್ಲ ಅನ್ಸುತ್ತೆ, ಅದಕ್ಕೆ ಯಾರ ಜೊತೆನೋ ಓಡಾಡ್ತಾ ಇದ್ದಾರೆ. ಬರ್ಬೇಕು ಬರ್ಬೇಕು ಭಾವನವರು. ಅತ್ತೆ, ಬಾವ ಬಂದ್ರು ನೋಡಿ.
ಯಾಕಮ್ಮ ಇಲ್ಲಿ ನಿಂತಿದ್ದೀರಾ ಎಲ್ರೂ? ಹಾ, ಏನಾಯ್ತು?
ಏನಾಯ್ತು ಅಂತ ನಾನ್ ನಾವೆಲ್ಲ ಹೇಳ್ಬೇಕಾಗಿರೋದು. ನೀನ್ ಕಣೋ ಎಲ್ಲ ಹೋಗಿದ್ದೆ ನಿನ್ನೆ ದಿವಸ? ಹಾ, ಏನೋ ಕೆಲ್ಸ ಐತೆ ಅಂತ ಹೇಳಿ ಟೌನ್ಗೆ ಹೋಗ್ಬರ್ತೀನಿ ಅಂತ ಹೇಳ್ದವನು ಎಲ್ಲ ಹೋಗಿದ್ದೆ? ಯಾರ ಜೊತೆಗೆ ಹೋಗಿದ್ದೆ?
ಏನಮ್ಮ ಹಿಂಗೆ ಹೇಳ್ತಾ ಇದ್ಯಾ? ಆ, ಅದು ತಾಲೂಕ್ ಆಫೀಸಲ್ಲಿ ಏನೋ ಕೆಲಸ ಇದೆ ಒಂದು ಸ್ವಲ್ಪ ಜಮೀನ್ದು ಅಂತ ಹೇಳಿ ಹೇಳಿದ್ನಲ್ಲ, ಅದಕ್ಕೆ ವಂಶವೃಕ್ಷಕ್ಕೆ ಕೊಟ್ಟು ಬರಬೇಕು ಅಂತ ಹೇಳಿ ಹೋಗಿದ್ದೆ ನಾನು. ಆ, ಯಾಕಮ್ಮ ಯಾರ ಜೊತೆ ಹೋಗಿದ್ದೆ ಅಂದರೆ ನಾನು ನನ್ನ ಫ್ರೆಂಡ್ ಜೊತೆ ಹೋಗಿದ್ದೆ ಬೈಕಲ್ಲಿ. ಯಾಕೆ ಹಿಂಗೆ ಕೇಳ್ತಾ ಇದ್ಯಾ? ಯಾಕೆ ಹೋಗ್ಬಾರ್ದಿತ್ತ? ನಿನಗೂ ಹೇಳಿದ್ದೆ ತಾನೇ.
ಇರ್ತೀಯಾ? ಓಹೋ, ನೀನು ತಾಲೂಕ್ ಆಫೀಸ್ಗೆ ಕೆಲಸ ಮುಗಿಸ್ಕೊಂಡು ಮತ್ತೆ ಸೀದಾ ಯಾಕೆ ಮನೆಗೆ ಹೋಗಿರ್ಲಿಲ್ಲ? ಮತ್ತೆ ಎಲ್ಲಿಗೆ ಹೋಗಿದ್ದೆ? ಯಾರ ಜೊತೆಗೆ ಹೋಗಿದ್ದೆ? ಹಾ,
ಯಾರ ಜೊತೆಗೆ ಹೋಗಿದ್ದೆ ಅಂದರೆ ನನ್ನ ಫ್ರೆಂಡ್ ಜೊತೆಗೆ ಹೋಗಿದ್ದೆ ಕಣಮ್ಮ.
ಫ್ರೆಂಡು ಅಂದ್ರೆ ಯಾರದು? ಹುಡ್ಗನ ಹುಡ್ಗಿನ ಹೇಳು.
ಆ ಆ, ಯಾಕಮ್ಮ ಹಿಂಗೆ ಕೇಳ್ತಾ ಇದ್ಯಾ? ಹುಡುಗ.
ನಿಜ ಹೇಳು ಚಂದ್ರು, ನೀನು ಆ ಯಾರೋ ಸಾವಿತ್ರಮ್ಮನ ಮಗಳು ದಿವ್ಯಾ ಇದ್ದಾಳಲ್ಲ, ಅವಳ ಜೊತೆಗೇನೋ ಬಟ್ಟೆ ತರಕ್ ಹೋದಂತೆ ನೀನ್ ನಿನ್ನೆ ದಿವಸ ಬಟ್ಟೆ ಅಂಗಡಿಗೆ ನಿನ್ನೆ ಟೌನಲ್ಲಿ ಹಾ ನೋಡಿರೋರು ನಮ್ಮ ಹತ್ರ ಹೇಳಿದ್ದಾರೆ. ನಿಜ ಹೇಳು.
ಹಾಂ, ನಾನು ದಿವ್ಯನ ಜೊತೆ ಹೋಗಿದ್ದು ಯಾರು ನೋಡಿದ್ರು? ಯಾರು ಇಲ್ವಲ್ಲ, ಯಾರಿಗೂ ಗೊತ್ತೂ ಇಲ್ಲ ನಾನು ಅವಳ ಜೊತೆಗೆ ಓಡಾಡೋದು. ಈಗ ಹೆಂಗೆ ಗೊತ್ತಾಯ್ತು? ಅಯ್ಯೋ.
ಅತ್ತೆ ಬಿಡಿ, ಅವ್ರಿಗೆ ನಾನು ಅಂದ್ರೆ ಇಷ್ಟ ಇಲ್ಲ, ಅದಕ್ಕೆ ಇನ್ನೊಬ್ರ ಜೊತೆ ಓಡಾಡ್ತಾರೆ. ಅವ್ರು ಸಂತೋಷವಾಗಿರ್ಲಿ, ನಾನು ಹೋಗ್ತೀನಿ ಬಿಡಿ. ನಾನಿರೋದ್ರಿಂದ ಅವ್ರಿಗೆ ಸುಮ್ಮನೆ ಯಾಕೆ ತೊಂದ್ರೆ?
ಓ ಕವಿತಾ, ಇದೆಲ್ಲ ನಿಂದೇನಾ ಕಿತಾಪತಿ? ಹಾ, ನೀನ್ ಎಲ್ಲಿ ನೋಡಿದ್ದೆ? ನೀನ್ ಯಾವಾಗ ಬಂದೆ ಟೌನ್ಗೆ? ನಾನು ಯಾರ ಜೊತೆ ಓಡಾಡ್ತಿದ್ದೆ ಅಂತ ಹೇಳಿ ಫಾಲೋ ಮಾಡ್ಕೊಂಡ್ ಬಂದಿದ್ದ ನೀನು? ಹಾ,
ಅವಳು ಯಾಕೋ ಫಾಲೋ ಮಾಡ್ಕೊಂಬತ್ತಾಳೆ, ನೋಡಿರೋರು ಹೇಳಿದ್ದಾರೆ. ನೀನು ಅವಳ ಮೇಲೆ ಕೂಗಾಡ್ಬೇಡ. ನಾ ಕೇಳ್ತಾ ಇರೋದು ನಿಜನೋ ಸುಳ್ಳು ಅದನ್ನ ಹೇಳು.
ಇಲ್ಲ, ನಾನು ಯಾರ ಜೊತೆನೂ ಓಡಾಡಿಲ್ಲ, ಯಾವ ಹುಡುಗಿ ಹಿಂದೆನೂ ಹೋಗಿಲ್ಲ ನಾನು. ಸುಮ್ಮನೆ ಯಾರೋ ಜಗಳ ತಂದಿಕ್ಕಕ್ಕೆ ಈ ಥರ ಹೇಳಿರ್ಬೇಕು. ನಾನು ಯಾವ ಹುಡುಗಿ ಜೊತೆನೂ ಹೋಗಿಲ್ಲ.
ಯಾಕ್ರಿ ಸುಳ್ಳು ಹೇಳ್ತೀರಾ? ಹಾ, ನಾನು ಅಂದ್ರೆ ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಹೇಳ್ಬಿಡಿ, ನಾನು ಹೋಗ್ತೀನಿ. ಅದ್ ಬಿಟ್ಬಿಟ್ಟು ಈ ತರ ಮರ್ಯಾದೆ ಹೋಗುವಂತ ಕೆಲಸ ಮಾತ್ರ ಮಾಡಬೇಡಿ.
ನಾನು ಯಾವ್ದೂ ಮರ್ಯಾದೆ ಹೋಗೋಂಥ ಕೆಲಸ ಮಾಡಿಲ್ಲ. ನೀನು ಸುಮ್ಮನೆ ಕಂಡವ್ರ ಮಾತು ಕೇಳ್ಕೊಂಡು ಜಗಳ ಮಾಡಬೇಡ ಇಲ್ಲಿ. ಹ್ಞೂ, ನಡೀರಿ ಒಳಕ್ಕೆ. ಎಲ್ಲರೂ ನೋಡ್ ನೋಡ್ತಾ ಇದ್ದಾರೆ ಇಲ್ಲಿ ಅಕ್ಕಪಕ್ಕದಗಳೆಲ್ಲ ನಿನ್ನ ನಾಟಕನ.
ಅಣ್ಣ, ಏನಣ್ಣ ನೀನು ಅದಕ್ಕೇನ ಈ ತರ ಬೈತಾ ಇದೆಯಲ್ಲ, ಮಾಡೋ ತಪ್ಪೆಲ್ಲ ನೀನ್ ಮಾಡ್ಬಿಟ್ಟು. ನಂದಿನಿ, ನಿನಗೂ ವಿಷಯ ಗೊತ್ತಾಗೋಯ್ತಾ? ಹೌದಮ್ಮ, ನಮ್ಮ ಅತ್ತೆನೂ ನನ್ನ ತಂಗಿ ಅವಳಿದಾಳಲ್ಲ ಮಧು, ಅವರು ನೋಡಿದ್ರಂತೆ ಅಣ್ಣ ಆ ದಿವ್ಯನ್ ಜೊತೆ ಓಡಾಡೋದ್ನ. ಅವರೇ ನನ್ನ ಹತ್ರ ಹೇಳ್ಬಿಟ್ಟು ಎಷ್ಟು ಆಡ್ಕೊಂಡು ನಗ್ತಿದ್ರು ಗೊತ್ತಾ? ಅಣ್ಣ, ನೀನ್ ಈ ತರ ಕೆಲಸ ಮಾಡ್ತೀಯ ಅಂತ ಗೊತ್ತಿರ್ಲಿಲ್ಲ. ಅಲ್ಲ, ಅದಕ್ಕೆ ನಿನ್ಗೆ ಏನು ಅನ್ಯಾಯ ಮಾಡಿದ್ರು? ಎಷ್ಟು ಚೆನ್ನಾಗಿ ಸಂಸಾರ ನಿಭಾಯಿಸ್ಕೊಂಡು ಹೋಗ್ತಾ ಇದಾರೆ. ಹಾ, ಅಂತ ಹೆಂಡತಿ ಪಡೆಯಕ್ಕೆ ನೀನು ಪುಣ್ಯ ಮಾಡಿರ್ಬೇಕು. ಈ ಮನೆಗೆ ಅವ್ರ ಸೊಸೆಯಾಗಿ ಬರೋದೇ ಬಂದಿರೋದೇ ನಮ್ಮ ಪುಣ್ಯ. ಅಂತದ್ರಲ್ಲಿ ಅವ್ರಿಗೆ ಮೋಸ ಮಾಡ್ತೀಯೇನೋ? ಹಾ, ಇದು ತಪ್ಪು. ಇದನ್ನೆಲ್ಲ ನಾ ಇಲ್ಲಿಗೆ ನಿಲ್ಸು ಅಣ್ಣ, ನನಗೋಸ್ಕರನಾದ್ರೂನು.
ನಂದಿನಿ, ಯಾರ್ಯಾರ್ದೋ ಮಾತು ಕೇಳ್ಕೊಂಡು ನೀನು ನಿಮ್ಮ ಅಣ್ಣನ ಮೇಲೆ ಸಂಶಯ ಪಡಬೇಡ. ನಾನು ಅಂತವನಲ್ಲ. ಈ ಕವಿತಾ ದಡ್ಡಿ, ಯಾರಾದ್ರೂ ಏನಾನ ಹೇಳ್ಬಿಟ್ರೆ ನಂಬಿಡ್ತಾಳೆ. ಹಾ,
ಬಾಯಿ ಮುಚ್ಚೋ ಸಾಕು. ಅವಳಿಂದ ಇವತ್ತು ನಮ್ಮ ಮನೆ ಮರ್ಯಾದೆ ಉಳ್ದೈತಿ. ಹಾ, ನಮ್ ನಂದಿನಿ ಇವತ್ತು ಖುಷಿ ಖುಷಿಯಾಗಿ ತವ್ರ ಮನೆಗೆ ಬರ್ತಾಳೆ ಅಂದ್ರೆ ಅದಕ್ಕೆ ಅವಳೇ ಕಾರಣ. ಹಾ, ಅದನ್ನ ತಿಳ್ಕೊ ಮೊದ್ಲು.
ನೀವೆಲ್ಲರೂ ಸೇರ್ಕೊಂಡು ನನಗೆ ಈ ಥರ ಎಲ್ಲನ ಅವಮಾನ ಮಾಡೋದು ಸರಿ ಇಲ್ಲ. ಹ್ಮ್
ರೀ, ಯಾಕ್ರಿ ಯಾಕ್ರಿ ಇನ್ನೂ ಸತ್ಯನ ಮುಚ್ಚಿಟ್ಕೊಂತಿದ್ದೀರಾ? ನೀವು ಮಾತಾಡೋದಲ್ಲೇ ಗೊತ್ತಾಗ್ತಿದೆ ಇದು ಸತ್ಯ ಅಂತನ. ಹಾ,
ಕಪಾಳಕ್ಕೆ ಬಾರಿಸ್ತೀನಿ ನೋಡು. ಹಿಂಗೆಲ್ಲ ಮಾತಾಡೋದು ಗಂಡನ್ ಮರ್ಯಾದೆ ತೆಗಿತೀಯಲ್ಲೇ ನೀನು, ಹೆಂಡತಿ ಆದವಳು ಹಿಂಗನ ನಡ್ಕೊಂಬೋದು? ಹಾ, ನಾಚಿಕೆ ಆಗಲ್ವಾ ಗಂಡನ್ ಮರ್ಯಾದೆ ಹೋಗಂತ ಕೆಲಸ ಮಾಡಕ್ಕೆ? ಹಾ,
ಮುಚ್ಚೋ ಸಾಕು. ನೀನೇನ್ ಗನಂದಾರಿ ಕೆಲಸ ಮಾಡಿದ್ಯೇನೋ? ಹಾ, ನೀನ್ ಯಾವಾಗಿದ್ದಿದ್ರೆ ಅವಳು ಯಾಕೋ ಈ ತರ ಮಾತಾಡೋಳು? ಇವತ್ತು ಮನೆ ಬಿಟ್ಟು ಹೋಗ್ತೀನಿ ಅಂತೇಳಿ ಹೊರ್ಟ್ ನಿಂತಿದ್ದಾಳೆ. ಮನೆ ಬಿಟ್ಟು ಹೋದ್ರೆ ಈ ನಾಲ್ಕು ಜನ ನಾಲ್ಕು ತರ ಮಾತಾಡ್ತಾರೆ. ಅದು ನಿನ್ಗೆ ನೆನ್ಪೈತಾ? ಮದ್ವೆ ಆಗಿರೋ ಗಂಡಾಗಿ ನೀನು ಇನ್ನೊಬ್ಬಳ ಜೊತೆಗೆ ಹ್ಮ್ ಓಡಾಡ್ತೀಯಲ್ಲ, ನಾಚಿಕೆ ಆಗಲ್ವಾ? ಹಾ, ನಾನ್ ನಿಂತ್ಕೊಳ್ಳೋಣ ಅಣ್ಣ. ನೋಡಿದ್ರ ಅತ್ತೆ, ಇಲ್ಲೇ ಗೊತ್ತಾಗ್ತೈತೆ ನಿಮ್ ಮಗ ತಪ್ಪು ಮಾಡಿರೋದ್ ನಿಜ ಅಂತನ. ನಂದಿನಿ, ಅದಕ್ಕೆ ನೀವೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡಿ. ಆ ದಿವ್ಯನ್ಗೆ ನಾನೆಲ್ಲ ನಾ ಬುದ್ಧಿ ಹೇಳ್ತೀನಿ. ಹಾ, ನೀವು ಮನೆಗೆ ನಡೀರಿ. ನೀವು ತವ್ರ ಮನೆಗೆ ಹೋಗೋದು ಒಳ್ಳೇದಲ್ಲ ಇಷ್ಟಕ್ಕೋಸ್ಕರನ. ನಡೀರಿ ಅಮ್ಮ, ಅದಕ್ಕೆ ನಾ ಒಳಗ್ ಕರ್ಕೊಂಡ್ ನಡಿ.
ನಡಿಯಮ್ಮ ಕವಿತಾ, ಅಳಬೇಡ, ನಡಿ ನಡಿ. ಯಾರನ್ನ ನೋಡಿದ್ರೆ ತಪ್ಪು ತಿಳ್ಕೊಂತಾರೆ. ನಡಿ ಅದಕ್ಕೆ ಒಳಗಡೆ ಕೂತ್ಕೊಂಡು ಅಣ್ಣನ ಹತ್ರ ಮಾತಾಡೋಣ ನಡಿ, ಅಪ್ಪನೂ ಬರ್ಲಿ. ಏನ್ ಮಾತಾಡೋದೋ ಏನೋ ನಂದಿನಿ, ಹಾ ಇವ್ರು ಸರಿ ಆಗ್ತಾರೋ ಇಲ್ವೋ ಗೊತ್ತಿಲ್ಲ. ನನ್ಗಂತೂ ಜೀವನನೇ ಸಾಕಾಗೋಗ್ಬಿಟ್ಟಿದೆ. ಎಲ್ಲ ಸರಿ ಹೋಗುತ್ತೆ ಅತ್ತಿಗೆ, ಹಾ ಆ ಕಾಲ ಬರ್ಬೇಕು ಅಷ್ಟೇನೆ. ಹಾ ಸುಮ್ಮನೆ ನಡೀರಿ. ಬಾರಮ್ಮ ನಂದಿನಿ ಬಾ, ನಿಮ್ಮ ಅತ್ತಿಗೆ ಒಂದ್ ಸ್ವಲ್ಪ ಸಮಾಧಾನ ಮಾಡಿ ನಿಮ್ಮ ಅಣ್ಣನಿಗೆ ನೀನೇ ಬುದ್ಧಿ ಹೇಳ್ಬೇಕು. ಅಮ್ಮ, ನಾನಿವಾಗ ಅಣ್ಣನ ಹತ್ರ ಏನು ಮಾತಾಡಲ್ಲ, ಮೊದಲು ಆ ದಿವ್ಯನ ವಿಚಾರಿಸ್ಬೇಕು. ನೀನು ಹೋಗಿ ಅತ್ತಿಗೆಗೆ ಸಮಾಧಾನ ಮಾಡು, ನಾನು ಬರ್ತೀನಿ. ಅಯ್ಯೋ, ಮಂತಕನ ಬಂದು ಒಳಗ್ ಬರ್ದಂಗೆ ಹಂಗೆ ಹೋಗ್ತೀನಿ, ಬಾರೆ. ಹಾ ನಾನು ಆಮೇಲೆ ಬರ್ತೀನಿ, ನೀನು ಹೋಗು. ಸರಿ ಅಮ್ಮ, ಆಯ್ತು, ಹುಷಾರು, ಜಗಳ ಮಾಡಕ್ ಹೋಗ್ಬೇಡ ಅಲ್ಲೆಲ್ಲನ. ಅಯ್ಯೋ, ನಾನೇನ್ ಜಗಳ ಮಾಡಲ್ಲ, ನೀನು ಹೋಗಮ್ಮ. ಇದೊಂಥರ ಡ್ರಾಮಾ ಸೂಪರ್ ಆಗಿದೆ, ನೋಡಕ್ಕೆ ಒಳ್ಳೆ ಎಂಟರ್ಟೈನ್ಮೆಂಟ್. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.